ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ SATS SAT solution YouTube Kannada channel. ಆತ್ಮೀಯ ಮುಖ್ಯ ಶಿಕ್ಷಕ ಬಂಧುಗಳೇ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು TC issue ಮಾಡುವ ಮೊದಲು ಅದು ಎಕ್ಸಿಟ್ ಕ್ಲಾಸ್ ಆಗಿರ್ಬೋದು, ಕರೆಂಟ್ ಕ್ಲಾಸ್ ಆಗಿರ್ಬೋದು, ಯಾವುದೇ ತರಗತಿಗಾಗಲಿ ನೀವು SATS Karnataka ಪೋರ್ಟಲಲ್ಲಿ ಆನ್ಲೈನ್ ಮೂಲಕ TCಯನ್ನು ಇಶ್ಯೂ ಮಾಡ್ತಕ್ಕಂಥ ಮೊದಲು ಕೆಲವು ವಿಷಯಗಳನ್ನು ನೀವು ತಿಳ್ಕೊಂಡಿರಬೇಕು. ಯಾಕಂದರೆ TC ಅನ್ನೋದು ಒಂದು ಅತ್ಯಮೂಲ್ಯವಾದ ದಾಖಲೆ, ಅದರಲ್ಲಿ ತಪ್ಪಾದರೆ ಮಕ್ಕಳ ಭವಿಷ್ಯಕ್ಕೆ ತೊಡಕಾಗಬಹುದು. ಸೊ ಹಾಗಾಗಿ ಆ TC issue ಮಾಡೋಕ್ಕಿಂತ ಮೊದಲು ತಿಳ್ಕೊಂಡಿರ್ಬೇಕಾಗಿರ್ತಕ್ಕಂಥ ಕೆಲವು ಮುಖ್ಯ ಅಂಶಗಳನ್ನು ಇವತ್ತು ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತೇನೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಶುರು ಮಾಡೋ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ SATSಗೆ ಸಂಬಂಧಪಟ್ಟ ಇದೇ ರೀತಿಯ ಮಾಹಿತಿಗೆ ನಮ್ಮ SAT solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಪ್ಡೇಟ್ ಪಡಿತಾ ಇರಿ. ಓಕೆ, ಬನ್ನಿ ವಿಡಿಯೋ ಶುರು ಮಾಡೋಣ. ನೋಡಿ, ಮೊದಲನೇದಾಗಿ ನೀವು TC issue ಮಾಡ್ತಕ್ಕಂಥ ಮೊದಲು ತಿಳ್ಕೊಂಡಿರ್ಬೇಕಾಗಿದ್ದ ಮೊದಲನೇ ಮಾಹಿತಿ ಯಾವುದಪ್ಪ ಅಂದರೆ, ನೀವು ಯಾವುದೇ ಕಾರಣಕ್ಕೆ ಆಗಲಿ ಮೊಬೈಲಲ್ಲಿ TCನ ನೀವು ಇಶ್ಯೂ ಮಾಡಿ ಪ್ರಿಂಟ್ ತೆಗೆಯೋದಕ್ಕೆ ಹೋಗಬಾರ್ದು. ಯಾಕಪ್ಪ ಅಂದರೆ ಮೊಬೈಲಲ್ಲಿ ನೀವು ಇಶ್ಯೂ ಮಾಡಿ TCನ ಇಶ್ಯೂ ಮಾಡಿ ಪ್ರಿಂಟ್ ಅಂತ ಕೊಟ್ಟರೆ ಅದು ಪ್ರಿಂಟ್ ಸರಿಯಾದ ರೀತಿಯಲ್ಲಿ ಬರುವುದಿಲ್ಲ. ಒಂದು ಸುಮಾರಷ್ಟು 4-5 ಪೇಜ್ಗಳಲ್ಲಿ ಬರುತ್ತೆ, ಅದು ಪ್ರಿಂಟ್ ಫಾರ್ಮೆಟಲ್ಲೂ ಕೂಡ ಇರೋದಿಲ್ಲ. ಸೊ ಹಾಗಾಗಿ ನೀವು ಯಾವುದೇ ಕಾರಣಕ್ಕಾಗಲಿ ಮೊಬೈಲಲ್ಲಿ TCನ ಇಶ್ಯೂ ಮಾಡಿ ಪ್ರಿಂಟ್ ತೆಗೆಯೋದಕ್ಕೆ ಹೋಗಬೇಡಿ. ಆಮೇಲೆ ತಿಳ್ಕೊಳ್ಳಿ, ನೀವು ಒಂದು ಸಾರಿ ಪ್ರಿಂಟ್ ಅಂತ ಕೊಟ್ಟು ಅದನ್ನ ಪ್ರಿಂಟ್ ತೆಗೋದ್ಮೇಲೆ ಮುಗೀತು, ಮತ್ತೊಂದು ಸಾರಿ ಅದೇ ಒರಿಜಿನಲ್ TC ನಿಮಗೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಡೂಪ್ಲಿಕೇಟ್ TC ಬೇಕಾದರೆ ನಿಮಗೆ ಸಿಗುತ್ತೆ, ಆದರೆ ಒರಿಜಿನಲ್ TC ಒಂದೇ ಸಾರಿ ಜನ್ರೇಟ್ ಆಗೋದು, ಪ್ರಿಂಟ್ ಬರೋದು. ಹಾಗಾಗಿ ಯಾವುದೇ ಕಾರಣಕ್ಕೂ ಮೊಬೈಲಲ್ಲಿ ನೀವು TCನ ಜನ್ರೇಟ್ ಮಾಡಿ ಪ್ರಿಂಟ್ ತೆಗೆಯೋದಕ್ಕೆ ಹೋಗಬೇಡಿ. ಓಕೆನಾ? ಬೇಕಾದರೆ ನೀವು ಜನ್ರೇಟ್ ಮಾಡ್ಬೋದು ಅಷ್ಟೇ, ಪ್ರಿಂಟ್ ತೆಗೆಯೋದಕ್ಕೆ ಹೋಗಬೇಡಿ. ಇದು ಮೊದಲನೇ ವಿಷಯ. ನೆಕ್ಸ್ಟ್ ಎರಡನೇ ವಿಷಯಕ್ಕೆ ಹೋಗೋಣ. ಯಾವುದಪ್ಪ ಎರಡನೇ ವಿಷಯ ಅಂದರೆ, ನೋಡಿ, ನಾವು TC issue ಮಾಡ್ತಕ್ಕಂಥ ಮೊದಲು ಮಕ್ಕಳ ಹೆಸರು, ತಂದೆ ತಾಯಿ ಹೆಸರು, ಜನ್ಮ ದಿನಾಂಕ, ಜಾತಿ ಈ ಮಾಹಿತಿಗಳು ನಮ್ಮ ಶಾಲಾ ದಾಖಲಾತಿಗೆ ತಾಳೆ ಆಗ್ತಿರಬೇಕು. ನೋಡಿ, ಇವು ಬಹಳ ಮುಖ್ಯವಾದ ಮಾಹಿತಿಗಳಿವು. ಒಂದ್ಸರಿ ಪದೇ ಪದೇ ತಿದ್ದುಪಡಿ ಮಾಡೋದಕ್ಕೆ ಬರಲ್ಲ. ಹಾಗಾಗಿ ಇಶ್ಯೂ ಮಾಡೋದಕ್ಕೂ ಮೊದಲು ನೀವು SATS check list ಜೊತೆ ಈ ಒಂದು ಮಕ್ಕಳ ಹೆಸರು, ತಂದೆ ತಾಯಿ ಹೆಸರು, ಜನ್ಮ ದಿನಾಂಕ, ಜಾತಿ ಇವುಗಳನ್ನು ನಿಮ್ಮ A1 ರಿಜಿಸ್ಟರ್ಗೆ ತಾಳೆ ಮಾಡಿಕೊಂಡು ತಪ್ಪಿದ್ರೆ ನೀವು ಅದನ್ನ ಮೂರನೇ ಮಾಹಿತಿ ಏನಪ್ಪ ಅಂದರೆ, ಈಗ ತಾನೇ ಹೇಳಿದ್ನಲ್ವಾ, ಮಕ್ಕಳ ಒಂದು ಮಾಹಿತಿನ ನಾವು ಏನಾದರೂ ತಿದ್ದುಪಡಿ ಮಾಡಬೇಕಾಗಿದ್ದಲ್ಲಿ ಡಾಟಾ ಕರೆಕ್ಷನ್ಸಲ್ಲಿ ಹೋಗಿ ನಾವು ತಿದ್ದುಪಡಿನ ಮಾಡ್ಕೋಬೇಕು.
ನೆಕ್ಸ್ಟ್ ಮಾಹಿತಿ ಏನಪ್ಪಾ ಅಂದ್ರೆ.
ಇದು ಮೂರನೇ ಮಾಹಿತಿ. ಓಕೆನಾ? ಈಗ ನೆಕ್ಸ್ಟ್ ಮುಂದಕ್ಕೆ ಹೋಗೋಣ. ನೆಕ್ಸ್ಟ್ ಯಾವ ಮಾಹಿತಿ ಅಂದರೆ, ನೆಕ್ಸ್ಟ್ ನಾಲ್ಕನೇ ಮಾಹಿತಿ ಯಾವುದಪ್ಪ ಅಂದರೆ ವಿಳಾಸ. ನಾವು TC issue ಮಾಡತಕ್ಕಂಥ ಮೊದಲು ಮಗುವಿನ ಒಂದು ವಿಳಾಸವನ್ನು ಚೆಕ್ ಮಾಡ್ಕೋಬೇಕು. ಇಲ್ಲಿ ನೀವು ನೋಡಿರ್ಬೋದು, ಅಪ್ಡೇಟ್ ಸ್ಟೂಡೆಂಟ್ ಡೀಟೇಲ್ಸ್ಗಳಲ್ಲಿ ಹೋದರೆ ಅಡ್ಮಿಷನ್ ಡೀಟೇಲ್ಸಲ್ಲಿ ಅಪ್ಡೇಟ್ ಸ್ಟೂಡೆಂಟ್ ಡೀಟೇಲ್ಸಲ್ಲಿ ಹೋಗಿಬಿಟ್ಟು ನೀವು ಯಾವ ತರಗತಿಗೆ ಒಂದು TC issue ಮಾಡ್ತೀರಲ್ವ, ಅಪ್ಡೇಟ್ ಸ್ಟೂಡೆಂಟ್ ಡೀಟೇಲ್ಸಲ್ಲಿ ಹೋಗಿ ಮಕ್ಕಳ ಮಾಹಿತಿನ ನಾವು ಚೆಕ್ ಮಾಡಿದರೆ ಇಲ್ಲಿ ನೋಡ್ಬೋದು, ಕರೆಂಟ್ ಅಡ್ರೆಸ್ಸು, ಪರ್ಮನೆಂಟ್ ಅಡ್ರೆಸ್ ಅಂತ ಎರಡು ಅಡ್ರೆಸ್ ಇರುತ್ತೆ. ನೋಡಿ, TCನಲ್ಲಿ ಅಡ್ರೆಸ್ಸು ಈ ಪರ್ಮನೆಂಟ್ ಅಡ್ರೆಸ್ ಏನಿರುತ್ತಲ್ವ, ಈ ಪರ್ಮನೆಂಟ್ ಅಡ್ರೆಸ್ಸಲ್ಲಿ ಇರ್ತಕ್ಕಂಥ ಏನು ಇರುತ್ತೆ ಅಡ್ರೆಸ್ಸು, ಇದೇ ಅಡ್ರೆಸ್ಸು ಅಲ್ಲಿ ಡಿಸ್ಪ್ಲೇ ಆಗುತ್ತೆ. ಡಿಸ್ಟಿಕ್ಕು, ತಾಲೂಕು, ವಿಲೇಜ್ ಈ ಮೂರು ಹೆಸರಲ್ಲಿ ಡಿಸ್ಪ್ಲೇ ಆಗುತ್ತೆ. ಓಕೆನಾ? ಸೊ ಹಾಗಾಗಿ ಈ ಒಂದು ಕರೆಂಟ್ ಅಡ್ರೆಸ್ಸು ಮತ್ತು ಪರ್ಮನೆಂಟ್ ಅಡ್ರೆಸ್ಸು ಕೆಲವು ಸರಿ ಒಂದೇ ಇರುತ್ತೆ, ಕೆಲವು ಸರಿ ಬೇರೆ ಬೇರೆ ಕೂಡ ಆಗಿರ್ಬೋದು. ಆದರೆ ನೀವೇನು ಚೆಕ್ ಮಾಡಬೇಕಪ್ಪ ಅಂದರೆ ಪರ್ಮನೆಂಟ್ ಅಡ್ರೆಸ್ ನೀವು ಚೆಕ್ ಮಾಡಬೇಕು. ಯಾಕಂದರೆ ಈ ಪರ್ಮನೆಂಟ್ ಅಡ್ರೆಸ್ಸಲ್ಲಿ ಇರ್ತಕ್ಕಂಥ ಮಾಹಿತಿನೇ TCನಲ್ಲೂ ಕೂಡ ಡಿಸ್ಪ್ಲೇ ಆಗುತ್ತೆ. ಹಾಗಾಗಿ ಈ ಮಾಹಿತಿ ಸರಿ ಇದೆಯಾ ತಪ್ಪಿದೆಯಾ ಅಂತ ಚೆಕ್ ಮಾಡಬೇಕಾಗುತ್ತೆ. ಈ ತಪ್ಪಿದರೆ ನೀವು ಇಲ್ಲಿ ಅಪ್ಡೇಟ್ ಮಾಡಿ ನಂತರ ನೀವು TC issue ಮಾಡಬೇಕಾಗುತ್ತೆ. ಇಲ್ಲಿ ಇನ್ನೂ ಒಂದೇನಪ್ಪ ಅಂದರೆ, ಇಲ್ಲಿ ಕೆಲವು ಸರಿ ವಿಲೇಜು ಮತ್ತು ಲೋಕಾಲಿಟಿ ವ್ಯತ್ಯಾಸ ಇರುತ್ತೆ. ಇಲ್ಲಿ ಲೋಕಾಲಿಟಿ ಏನು ಎಂಟ್ರಿ ಮಾಡ್ತೀವ ಅದು ಲೋಕಾಲಿಟಿ, ಅದು TCನಲ್ಲಿ ಬರೋಲ್ಲ. ಈ ವಿಲೇಜ್ ಕಾಲಮಲ್ಲಿ ಏನಿರುತ್ತಲ್ವ, ಸೊ ಆ ಒಂದು ವಿಲೇಜ್ ಅಷ್ಟೇ ಬಂದಿರುತ್ತೆ. ಓಕೆನಾ? ಜನವಸತಿ ಪ್ರದೇಶ ಬೇರೆ, ಈ ಹಟ್ಟಿಗಳು ಅಂತ ಇರ್ತಾವಲ್ಲ, ತಾಂಡಗಳು, ಹಟ್ಟಿಗಳು, ಅವು ಹೆಸರೆಲ್ಲ ಇಲ್ಲಿ ಬರೋದಿಲ್ಲ. ಮೇನು ಅದು ಯಾವ ಜನವಸತಿ ಪ್ರದೇಶಕ್ಕೆ ಸೇರಿದೆ ಆ ಒಂದು ಹಳ್ಳಿಯ ಹೆಸರು ಬರುತ್ತೆ. ಓಕೆನಾ? ಸೊ ಹಾಗಾಗಿ ಸಂಬಂಧಪಟ್ಟ ಮಾಹಿತಿನ ನೀವು ಕರೆಕ್ಟಾಗಿ ಇಲ್ಲಿ ಪರ್ಮನೆಂಟ್ ಅಡ್ರೆಸ್ಸಲ್ಲಿ ಅಪ್ಡೇಟ್ ಮಾಡಿ ನಂತರ ನೀವು TCನ ಇಶ್ಯೂ ಮಾಡಬೇಕಾಗುತ್ತೆ. ಇದು ನೀವು ತಿಳ್ಕೊಳ್ಬೇಕಾಗಿರ್ತಕ್ಕಂಥ ನಾಲ್ಕನೇ ಅಂಶ. ನೆಕ್ಸ್ಟ್ ಐದನೇ ಅಂಶ ಏನಪ್ಪ ಅಂದರೆ, ನೀವು ಕಂಪ್ಯೂಟ್ರಲ್ಲೇ TCನ ಜನ್ರೇಟ್ ಮಾಡಿರ್ತೀರಿ, ಜನ್ರೇಟ್ ಮಾಡಿ ಪ್ರಿಂಟ್ ಕೊಡ್ತೀರಿ. ಪ್ರಿಂಟ್ ಕೊಟ್ಟಾಗ ಏನಾಗುತ್ತೆ, ಬೈ ಮಿಸ್ಟೇಕ್ ಸರ್ವರ್ ಇಶ್ಯೂನೋ ಏನೋ ತಾಂತ್ರಿಕ ತೊಂದರೆ ಆಗಿ ನಿಮಗೆ ಪ್ರಿಂಟ್ ಬರೋದಿಲ್ಲ, ಸರ್ವರ್ ಏನಾದರೂ ಏನೋ ಒಂದು ಲಾಗೌಟ್ ಆಗುತ್ತೆ. ಅಂಥ ಟೈಮಲ್ಲಿ ನೀವು ಆ ಒಂದು TCನ ಯಾವ ರೀತಿ ತಗೋಬೇಕು ಪ್ರಿಂಟ್ ಅಂತಂದರೆ ಅದಕ್ಕೂ ಒಂದು ಆಪ್ಷನ್ ಇದೆ. ಈ ರೀತಿ ನೀವು ಜನ್ರೇಟ್ ಮಾತ್ರ ಮಾಡಿರ್ತೀರಿ, ಪ್ರಿಂಟ್ ತಗೋಬೇಕಾದ್ರೆ ಏನಾದರೂ ಒಂದಿಷ್ಟು ಟೆಕ್ನಿಕಲ್ ಇಶ್ಯೂಸ್ ಆಗಿ ನಿಮಗೆ PDF ಬರಲಿಲ್ಲ TC ಅಂದಾಗ ನೀವೇನು ಮಾಡಬೇಕು, ಆ TC ಹೆಂಗೆ ತಗೋಬೇಕಪ್ಪ ಅಂದರೆ ಒಂದು ಆಪ್ಷನ್ ಇದೆ. ಅದು ಎಲ್ಲಿ ಅಂದರೆ ಸ್ಟೂಡೆಂಟ್ ಮ್ಯಾನೇಜ್ಮೆಂಟಲ್ಲಿ, ಟ್ರಾನ್ಸ್ಫರ್ ಸರ್ಟಿಫಿಕೇಟಲ್ಲಿ, ನೋಡಿ, individual sorry print original transfer certificate ಅಂತ ಐತೆ ನೋಡಿ. ಅಲ್ಲಿ ಹೋದರೆ ನೀವು ಯಾವ ಸ್ಟ್ಯಾಂಡರ್ಡ್ ನಿಮಗೆ ಪ್ರಾಬ್ಲಮ್ ಆಯಿತು ಆ ಸ್ಟ್ಯಾಂಡರ್ಡನ್ನು ಹಾಕಿ ಅಕಾಡೆಮಿಕ್ ಇಯರನ್ನು ಚೇಂಜ್ ಮಾಡಿ ನೀವು ಸರ್ಚ್ ಕೊಟ್ಟರೆ ನಿಮಗೇನು ಅಲ್ಲಿ ಪ್ರಿಂಟ್ ಬಂದಿರಲ್ವಲ್ಲ ಆ ಮಕ್ಕಳ ಮಾಹಿತಿ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ನೀವು ಇಲ್ಲಿ ಅದನ್ನು ಪ್ರಿಂಟನ್ನು ತಗೋಬೋದು. ಇದು ಒಂದು ಮಾಹಿತಿ ನೀವು ತಿಳ್ಕೊಂಡಿರಿ, ಓಕೆನಾ? ನೆಕ್ಸ್ಟ್ ಇದೆಲ್ಲರ ಜೊತೆಗೆ ಕೊನೆಯದಾಗಿ ನೀವೇನು ಮಾಡಬೇಕಪ್ಪ ಅಂದರೆ, ನೀವು TC issue ಮಾಡೋದಕ್ಕಿಂತ ಮೊದಲು ಪ್ರೋಗ್ರೆಸ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಂಡಿದ್ರೆ ಒಳ್ಳೆಯದು, ಓಕೆನಾ? ಕೆಲವು ಸಾರಿ ಏನಾಗುತ್ತೆ, ಇವಾಗ ಪ್ರೋಗ್ರೆಸ್ ಕಾರ್ಡ್ ಯಾವಾಗ ಬೇಕಾದ್ರೂ ಡೌನ್ಲೋಡ್ ಮಾಡ್ಕೋಬೋದು, ಅವಕಾಶ ಇದೆ. ಬಟ್ ಕೆಲವು ಸಾರಿ TC ತೆಗೆದ ತಕ್ಷಣ ಪ್ರೋಗ್ರೆಸ್ ಕಾರ್ಡ್ ಕೆಲವು ಸಾರಿ ಬರೋದಿಲ್ಲ. ಸೊ ಆ ಪ್ರಾಬ್ಲಮ್ ಆಗಬಾರ್ದಪ್ಪ ಅಂದರೆ ನೀವು ಮೊದಲು ಪ್ರೋಗ್ರೆಸ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ನಂತರ ನೀವೇನು ಮಾಡ್ಕೊಳ್ಳಿ, TCನ ಪ್ರಿಂಟ್ ತಕ್ಕೊಳ್ಳಿ, ಓಕೆನಾ? ಸೊ ಇದಿಷ್ಟು ಮಾಹಿತಿ ನೀವು TC issue ಮಾಡಬೇಕಂತ ಮೊದಲು, SATS ಅಲ್ಲಿ TC issue ಮಾಡೋಕ್ಕಿಂತ ಮೊದಲು ತಿಳಿದುಕೊಂಡಿರಬೇಕಿರ್ತಕ್ಕಂಥ ಅತ್ಯಮೂಲ್ಯ ಮಾಹಿತಿಗಳು, ಓಕೆನಾ? ಇಷ್ಟೆಲ್ಲ ಮಾಹಿತಿ ತಿಳ್ಕೊಂಡು ನೀವು TC issue ಮಾಡಿದರೆ ಯಾವುದೇ ರೀತಿಯ ಪ್ರಾಬ್ಲಮ್ಮು ಆಗೋದಿಲ್ಲ, ಓಕೆನಾ? ಸೊ ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ಮರಿದೆ ದಯವಿಟ್ಟು ಒಂದು ಲೈಕ್ ಕೊಡಿ, ಮತ್ತು ನಿಮ್ಮ ಏನೇ ಡೌಟ್ ಇದ್ದರೂ ಕಾಮೆಂಟ್ ಮಾಡಿ. ಈ ಉಪಯುಕ್ತ ಮಾಹಿತಿನ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. Thanks for watching. ಧನ್ಯವಾದಗಳು.